ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಒಂದು ರಹಸ್ಯಮಯ ಸ್ಥಳಕ್ಕೆ. ಇತಿಹಾಸವೇ ಶಿಲೆಯ ಮೇಲೆ ಬರೆಯಲ್ಪಟ್ಟಿರುವ ಎಡಕ್ಕಲ್ ಗುಹೆಗೆ. ಸಾವಿರಾರು ವರ್ಷಗಳ ಹಿಂದಿನ ಮಾನವರು ಬರೆದ ಕಥೆಯಂತೆ 7-8 ಸಾವಿರ ವರ್ಷಗಳ ಇತಿಹಾಸವನ್ನು ತೊಳೆಯದೆ ಕಾಯಲ್ಪಟ್ಟಿರುವ ಈ ಗುಹೆಗಳು ಕೇವಲ ಪ್ರವಾಸಿಗರಿಗಲ್ಲ, ಇತಿಹಾಸ ಸಾಹಸ ಪ್ರಿಯರಿಗೂ. ಈ ಗುಹೆ ಸಮುದ್ರ ಲೆವೆಲ್ ಇಂದ 3900 ಫೀಟ್ ಎತ್ತರದಲ್ಲಿದೆ. ಸೊ ಬನ್ನಿ, ಬೆಟ್ಟನ ಹತ್ತಕ್ಕೆ ಶುರು ಮಾಡೋಣ. Welcome to Edakkal Caves, guys.
Guys, ಹಾಗೆ ನಾನು ಎಡಕ್ಕಲ್ ಕೇವ್ಸಲ್ಲಿ ಹೋಗ್ತಾ ಇದ್ದೀನಿ. ಅಂದರೆ ಬೆಟ್ಟನ ಹತ್ತಿ ಹತ್ತಿ ನನ್ನ ಮುಖದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನು ಕಷ್ಟ ಇದೆ ಅಂತ ಹೇಳ್ಬಿಟ್ಟು. ಎಸ್, ಏನು ಗೊತ್ತಾ, ಎಡಕ್ಕಲ್ caves ಇರೋದು ಬೇರೆ ಎಲ್ಲೂ ಅಲ್ಲ, ವೈನಾಡ್ ಡಿಸ್ಟ್ರಿಕಲ್ಲಿ ಕಲ್ಪೇಟ್ ಅನ್ನುವ ಸ್ಥಳದಿಂದ ಒಂದು 13 ಕಿಲೋಮೀಟರ್ಸ್ ಇದೆ ಅಷ್ಟೇ. ಇಲ್ಲಿ ಬಂದಮೇಲೆ ಕೆಳಗಡೆಯಿಂದ ಮೇಲೆ ತನಕ ಹೋಗ್ಬೇಕಂದ್ರೆ 1.5 ಕಿಲೋಮೀಟರ್ ಹೈಕ್ ಮಾಡಬೇಕಾಗುತ್ತೆ ನಾವು ಫುಲ್ಲು ನೋಡ್ಬೇಕಂದ್ರೆ, ಆಯಿತಾ? ಸೊ ನಾನೀಗ ಹೈಕ್ ಮಾಡ್ತಾನೇ ಇದ್ದೀನಿ. ಸೊ ಮಾತಲ್ಲೇ ನಿಮಗೆ ಅರ್ಥ ಆಗ್ತಿರ್ಬೋದು. Actually oh my god, monkeys ಇದ್ದಾವೆ.
ನಡ್ಕೊಂಡು ಹೋಗುವಾಗ ಆನ್ the way ಈ ಥರ ಚಿಕ್ಕ ಚಿಕ್ಕ ಶಾಪ್ಗಳು ಅವೈಲೇಬಲ್ ಇದಾವೆ. ನಿಮ್ಗೆ ಏನಾದರೂ ತಿನ್ನಕ್ಕೆ ಕುಡಿಯೋಕೆ ಏನಾದ್ರು ಬೇಕಂದ್ರೆ ತಗೋಬಹುದು. ಅದು ಮಾತ್ರ ಅಲ್ಲ, ಹತ್ತೋದಷ್ಟು ಈಸಿ ಅನ್ಕೋಬೇಡಿ, it's very difficult, ಓಕೆನಾ? ಮತ್ತೆ ರೆಸ್ಟ್ ಮಾಡದೆ ನಡ್ಕೊಂಡು ಹೋಗೋಕ್ಕಾಗಲ್ಲ ಗಾಯ್ಸ್. ಮತ್ತೆ ಬ್ಯಾಗ್ ಥಿಂಗ್ಸ್ ಎಲ್ಲ ಕ್ಯಾರಿ ಮಾಡ್ಕೊಂಡು ಬರಬೇಡಿ, ಯಾಕಂದ್ರೆ ಇಲ್ಲಿ ಹತ್ತೋದು it's not that easy.
ಹಾಗೆ ನಡೆದು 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 ನೋಡಿ ನಾನು ರೀಚ್ ಆದೆ. ನೋಡ್ಬೋದು, ಫುಲ್ ಸ್ವೆಟ್ ಆಗಿದ್ದೀನಿ ನಾನು. ಮತ್ತೇನು ಗೊತ್ತಾ, ಇಲ್ಲಿ ಸಿಕ್ಕಾಪಟ್ಟೆ ಕಾಫಿ ಪ್ಲಾಂಟ್ಸ್ಗಳಾಯ್ತಾ, ಸ್ಮೆಲ್ ಸಿಕ್ಕಾಪಟ್ಟೆ ಕಾಫಿದು ಆ ಥರ ಕಂಡು ಹಿಡಿದೆ. ಇದೆಲ್ಲ ಕಾಫಿನೇ. ಬನ್ನಿ ಹೊರಗಡೆ ಹೋಗೋಣ, ಏನೇ ಅಂತ ನೋಡ್ಕೊಂಬರೋಣ. ಓಕೆ,
ಮೇಲೆ ಬಂದ ತಕ್ಷಣ ಇಲ್ಲಿ ಒಂದು ಟಿಕೆಟ್ ಕೌಂಟರ್ ಇದೆ. ದೊಡ್ಡಗೆ 50 ರುಪೀಸ್ ತಗೋತಾರೆ, ಚಿಕ್ಕವ್ರಿಗೆ 30 ರುಪೀಸ್ ತಗೋತಾರೆ. ಮತ್ತೆ ಒಂದು ನೆನ್ಪಿಟ್ಕೊಳ್ಳಿ, GPay ಇಲ್ಲಿ ವರ್ಕ್ ಆಗೋದಿಲ್ಲ, ಕ್ಯಾಶ್ ಮಾತ್ರ, ಆಯಿತಾ? ಬಟ್ ನಾನು ದುಡ್ಡು ತೊಗೊಂಡು ಬಂದಿರಲಿಲ್ಲ, ಯಾಕಂದರೆ ಗೂಗಲ್ ಪೇ ಇರುತ್ತಂತ ಅಂದ್ಕೊಂಡೆ. ಬಟ್ ಲಕ್ಕಿಲಿ ನನಗೆ ಕರ್ನಾಟಕದಿಂದ ಮ್ಯಾಂಗ್ಳೂರ್ ಟೀಮ್ ಅವರು ಒಬ್ಬರು ಸಿಕ್ಕರು. ಅವ್ರ ಹತ್ರ ನಾನು ದುಡ್ಡು ಇಸ್ಕೊಂಡ್ಬಿಟ್ಟು ಅವರಿಗೆ ಗೂಗಲ್ ಪೇ ಮಾಡಿದೆ. ಸೊ ಇದೊಂದು ನೆನ್ಪಿಟ್ಕೊಳ್ಳಿ, ಓಕೆನಾ?
ಆ್ಯಕ್ಚುಲಿ ಈ ಕೇವ್ ತನ್ನಂತಾನೇ ಬಂದಂಥ ಕೇವ್ ಇದು, ಆಯಿತಾ? ಆ್ಯಕ್ಚುಲಿ 8000 ಓಲ್ಡ್ ಕೇವ್ ಆಗಿದೆ ಇದು. ಸೊ ಆ್ಯಕ್ಚುಲಿ ಇದನ್ನು ಯಾಕೆ edakkal caves ಅಂತ ಕರೀತಾರಂತ ಅನ್ನೋದಾದರೆ, ಎಡ ಪ್ಲಸ್ ಕಲ್ಲು, ಹಾಗಾಗಿ ಅದನ್ನು ಇದು ಮಾಡಿ ಎಡಕಲ್ಲು ಅಂತ ಕರೀತಾರೆ. ಅಂದರೆ ಒಂದು ಕಲ್ಲು ಮೇಲೆ ಇನ್ನೊಂದು ಕಲ್ಲು ಸ್ಥಿರವಾಗಿ ನಿಂತ್ಕೊಂಡಿರೋದ್ರಿಂದ, ಸಾಮರ್ಥ್ಯವಾಗಿ ನಿಂತ್ಕೊಂಡಿರೋದನ್ನು ನಾವಿಲ್ಲಿ ನೋಡ್ಬೋದು. ಮತ್ತು ಅದ್ರ ಒಳಗಡೆ ಎಲ್ಲ ಲೈಕ್ ಡ್ರಾಯಿಂಗ್ಸು ಮತ್ತು ಕೆತ್ತನೆಗಳನ್ನೆಲ್ಲ ನಾವು ನೋಡ್ಬೋದು. ಅಂದರೆ ಹಳೇ ಕಾಲದಲ್ಲಿ ಜನ ಎಲ್ಲ ಅವರ ಜೀವನ ಶೈಲಿಯನ್ನು ಎಲ್ಲ ನಮಗೆ ತಿಳಿಸ್ಕೊಡುತ್ತೆ ಒಳಗಡೆ ಹೋಗೋದಾದರೆ. ಸೊ ಅಲ್ಲಿ ನೋಡಬೇಕಂದ್ರೆ ಈ ಬೆಟ್ಟನ ಹತ್ತಿ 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 ಸಾಕಾಗ್ಬಿಡುತ್ತೆ. ಸೊ ಮೇಲೆ ಹೋಗಬೇಕು, ಇನ್ನು ತುಂಬ ಮೇಲೆ ಇದೆ, ನೀವು ನೋಡ್ಬೋದು ಫುಲ್ಲು ಮೇಲ್ಗಡೆ ಅಲ್ಲಿ ತನಕ ಹತ್ಕೊಂಡು ಹೋಗಬೇಕು. ನಾನು ಸ್ವಲ್ಪ ಹತ್ತುತ್ತೀನಿ, ರೆಸ್ಟ್ ತೊಗೋತೀನಿ, ಹತ್ತುತ್ತೀನಿ, ರೆಸ್ಟ್ ತೊಗೋತೀನಿ, ಯಾಕಂದರೆ ನಡೀಲಿಕ್ಕೆ ಸ್ವಲ್ಪ ಸ್ಟ್ರೆಂತ್ ಆದರೂ ಬೇಕಲ್ವ. ಸೊ ಹಾಗಾಗಿ ಹೋಗೋಣ.
ಬೆಟ್ಟಗಳಲ್ಲಿ ಸ್ಟೆಪ್ಪನ್ನು ಹೇಗೆ ಮಾಡಿದ್ದಾರೆ ನೋಡಿ, ಕಲ್ಲು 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 ಕಲ್ಲಿಟ್ಟು ನಡೆಯೋದು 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 ನಡೆಯೋದು. ಮೈ ಗಾಡ್ ಗೈಸ್, ಅಲ್ಲೇನು ಕಾಣ್ತಿದೆ ನೋಡಿ ಬೆಟ್ಟ, ಇದು ಒಳಗಡೆಯಿಂದ ನೋಡಿ ಆ ಸಂಧಿ ಇದೆಲ್ಲ ಅದ್ರ ಒಳಗಡೆಯಿಂದ ನಡ್ಕೊಂಡು ಹೋಗ್ಬೇಕಂತೆ. ಇದು ಹೆಂಗೆ ಹತ್ಬೇಕಂತ ಗೊತ್ತಿಲ್ಲ, ನಾನು ಹೆಂಗೆ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೆ. ಅವ್ರು ಹೇಳಿದರು ಮೇಲ್ಗಡೆಯಿಂದ ಹೊಳ್ಕೊಂಡು ಹೋಗ್ಬೇಕಂತ. ಸೊ ಬನ್ನಿ ಹತ್ತೋಣ. ಓ ಮೈ ಗಾಡ್ ಗೈಸ್, ಆ ಕಾಲದ ಮನುಷ್ಯರು ಹೆಂಗೆ ಹೋಗ್ತಿದ್ರು ಗೊತ್ತಾ ನಿಮಗೆ? ನಿಜಾಗ್ಲೂ ಹೆಂಗೆ ನಡೀತಾ ಇದ್ರು. ಈಗ ನಾವು ಗಾಡಿಗಳೆಲ್ಲ ಬಂದಮೇಲೆ ನಾವು ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿದ್ದೀವಿ, ಬಟ್ ಹತ್ತುತ್ತಾ ಇದ್ರು ಕಾಣ್ತಾ ಇದೀವಿ. ನೋಡಿ ಈ ಗುಂಡು ಸಂಧಿಯಿಂದ ನಾನು ಬಂದಿದ್ದು, ನಮ್ಮ ಒಣಕೆ ಒಬ್ಬ ಮಾಡಿದಂಗೆ ಒಮ್ಮೆ ಹಾಗೆ ಕೇವ್ಸ್ ಹೊರಡೆ ಇದ್ದೀನಿ ಗಾಯ್ಸ್. ಇಲ್ಲೇ ನೋಡಿ, ನೀವು ನೋಡ್ಬೋದು ಒಂದು ಕಲ್ ಮೇಲೆ ಮತ್ತೊಂದು ಕಲ್ಲು ಹೇಗೆ ನಿಂತ್ಕೊಂಡಿದೆ ಅನ್ನೋ ಒಂದು ವ್ಯೂ ನಾವಿಲ್ಲಿಂದ ನೋಡ್ಬೋದು. ಯಾಕಂದರೆ ನೋಡಿ ಇಷ್ಟು ದೊಡ್ಡ ದೊಡ್ಡ ಕಲ್ಲುಗಳು, ಆ ಕಲ್ಲಿನ ಮೇಲೆ ಇನ್ನೊಂದು ಕಲ್ಲು, ಇನ್ನೊಂದು ಕಲ್ಲು, ಆ ಮೇಲೆ ಇನ್ನೊಂದು ಕಲ್ಲು, ಇನ್ನೊಂದು ಕಲ್ಲು, ಆ ಥರ ಅದನ್ನೇ ಎಡಕ್ಕಲ್ ಕೇವ್ಸ್ ಅಂತ ಕರೀತಾರೆ. ಯಾಕಂದರೆ ಅಡ್ಡ ಅಡ್ಡ ಕಲ್ಲಲ್ವ, ಸೊ ಅದಕ್ಕೆ. ಬನ್ನಿ ಒಳಗಡೆ ಏನಿದೆ ಅಂತ ನೋಡುವ. ಏನಿಲ್ಲ, ಜಸ್ಟ್ ಗುಹೆ, ಬೆಟ್ಟ, ಕಲ್ಲು ಅದೇ ಇರೋದು. ಅಯ್ಯೋ ದೇವ್ರೆ, ಎಲ್ಲಿಂದ ಹೋಗೋದು? ಹಾಂ, ಇಲ್ಲಿಂದ ಅನಿಸುತ್ತೆ. ಹಾಂ, ಇಲ್ಲಿಂದ. ಓ, ಎಲ್ಲ ಕನ್ಫ್ಯೂಷನ್ ಆಗ್ತಾಯಿದೆ, ಯಾಕಂದರೆ ಎಲ್ಲ ಕಲ್ಲುಗಳಿರೋದ್ರಿಂದ. ಹಾಂ, ಓಕೆ. ಒಳಗಡೆ ಬಂದ ತಕ್ಷಣ ಅಂತೂ ಲೈಕ್ AC ಥರ ಸಿಕ್ಕಾಪಟ್ಟೆ ಕೂಲಾಗಿ ಇದೆ ಈ ಪ್ಲೇಸು. ಮತ್ತು ಅಲ್ಲಿ ನೋಡ್ಬೋದು, ಅಲ್ಲಿ ವಾಟರ್ ಕೂಡ ಇದ್ದಾವೆ. ಮತ್ತು ನಿನ್ನೆ ಮಳೆ ಬಂದಿರೋದ್ರಿಂದ ಆಗಿರ್ಬೋದು, ವೆದರೆಲ್ಲ ಸ್ವಲ್ಪ ಕೋಲ್ಡಾಗಿ ಚೆನ್ನಾಗಿದೆ ಇಲ್ಲಿಂದ. ಸೊ ಪ್ರತಿಯೊಂದು ಕಲ್ಲು ಮುಟ್ಟೋದ್ರೂ ಗೊತ್ತಾಗುತ್ತೆ. ಮತ್ತು ಇನ್ನೇನು ಚಿಕ್ಕ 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 ಚಿಕ್ಕದಾಗಿ ಇದು ಇಟ್ಟಿದ್ದಾರೆ ಲೈಕ್ ಹತ್ತಕ್ಕೆ ಅಂತೇಳಿ. ಮತ್ತು ಮೇಲ್ಗಡೆ ಒಂದು ಸ್ಟೆಪ್ಸ್ ಇದ್ದಾವೆ ನೋಡಿ, ಇಲ್ಲಿಂದ ಹತ್ತಕ್ಕೆ ಹೋಗಕ್ಕಂತ ಹೇಳ್ಬಿಟ್ಟು. ಅಲ್ಲಿ ಕಲ್ಲೆಲ್ಲ ಹೋಗ್ಬಿಟ್ಟಿದೆ ಅನಿಸುತ್ತೆ, ಅದಕ್ಕೆ ಅವರೇ ಸ್ಟೆಪ್ನ ಮಾಡಿದ್ದಾರೆ. ಹನಿ, ನೀರುಗಳ ಹನಿ ಬೀಳ್ತಾ ಇದೆ. ಓ ಎಸ್, ಇನ್ನ ಮುಗ್ದಿಲ್ಲ ಗೈಸ್, ಅಲ್ಲಿ ನೋಡಿ, ಇನ್ನು ಅಲ್ಲಿವ್ರಿಗೆ ಹತ್ತಬೇಕು.
ಅವಾಗೆಲ್ಲ ಈ ಗುಹೆ ಒಳಗಡೆ ಜೈನರು, ಬುದ್ಧರೆಲ್ಲ ಇಲ್ಲಿ ಮೆಡಿಟೇಷನ್ ಮಾಡಕ್ಕಂತ ಬರ್ತಿದ್ರಂತೆ. ಆ್ಯಕ್ಚುಲಿ ನೀವು ನೋಡ್ಬೋದು, ಈ ಗುಹೆ ನೋಡಿದ್ರೆ ನಿಂಗೆ ಅರ್ಥ ಮಾಡ್ಕೋಬಹುದು. ಯಾಕಂದ್ರೆ ಅವಾಗ ನಡೀಲಿಕ್ಕೂ ಸಹ ಒಂದು ಸ್ಟೆಪ್ಸ್ ಇರಲಿಲ್ಲ, ಏನೂ ಇರಲಿಲ್ಲ. ಅವ್ರು ಯಾವ ಥರ ಇಳಿತಿದ್ರು ಹತ್ತುತ್ತಿದ್ರು ನಮಗಂತೂ ಗೊತ್ತಿಲ್ಲ. ನಮ್ಗೆ ಎಷ್ಟು ಡಿಫಿಕಲ್ಟ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಈ ಗುಹೆ ನೋಡಿದ್ರೇ ಗೊತ್ತಾಗುತ್ತೆ. ಇವಾಗೇನೋ ಸ್ಟೆಪ್ಸ್ ಎಲ್ಲ ಮಾಡಿದಾರೆ, ಅದು ಈಸಿ ಆಗಿದೆ, ಬಟ್ ಅವಾಗ ಏನೂ ಇರಲಿಲ್ಲ.
ಕೆಳಗಡೆ ಒಂದು ಗುಹೆ ಇದೆ, ಇಲ್ಲಿ ಮಾತ್ರ ಮುಗ್ದಿಲ್ಲ ಆಯ್ತಾ. ಇಲ್ಲಿಂದ ಹತ್ತಿ ಹೋದ್ರೆ ಮೇಲ್ಗಡೆ ಇನ್ನೊಂದು ಮೇನ್ ಗುಹೆ ಇದೆ ಆಯ್ತಾ. ಸೊ ಅಲ್ಲಿಂದ ಹತ್ಕೊಂಡು ಹೋಗ್ಬೇಕಂದ್ರೆ ಇಲ್ಲಿಂದ ಒಳಗಡೆಯಿಂದ ಬಂದಾದ್ಮೇಲೆ ಇಲ್ಲಿಂದ ಮೇಲ್ಗಡೆ ನೋಡ್ಬೋದು ಫುಲ್ ಸ್ಟೆಪ್ಸ್ ಇದಾವೆ. ಸೊ ಈ ಸ್ಟೆಪ್ಸ್ನ ಹತ್ಬಿಟ್ಟು ಮೇಲೆ ಮೇನ್ ಗುಹೆಗೆ ಹೋಗೋಕ್ಕಾಗುತ್ತೆ. ಸೊ ಮೇಲೆ ಬಂದ ತಕ್ಷಣ ವಾವ್, ಇಲ್ಲಿಂದ ವ್ಯೂ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ. ಈ ವ್ಯೂವನ್ನೆಲ್ಲ ನೋಡ್ಕೊಂಡಾದ್ಮೇಲೆ ಮೇನ್ ಗುಹೆಯಲ್ಲಿ ನಾನು ಎಂಟ್ರಿ ಆಗಿದ್ದು. ಮೇನ್ ಗುಹೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಓ ಮೈ ಗಾಡ್, ಅದು ಯಾವ ಥರ ಫೀಲಿಂಗ್ ಇತ್ತಂದರೆ I can't even tell you guys. ನೀವು ನೋಡ್ಬೋದು ಈ ಬೆಟ್ಟ ಹೇಗಿದೆ ನೋಡಿ. ಓ, ಇಲ್ಲಿ ತನಕ ಹತ್ತತ್ತಿದ್ರಂದರೆ ಓ they are great, ಓಕೆನಾ. ಅದು ಮಾತ್ರ ಅಲ್ಲ, ಈ ಗುಹೆ ಒಳಗಡೆ ಈ ಜನರದಿದ್ದು ಇಲ್ಲೇ ನೋಡ್ತಿದ್ದೀರಲ್ಲ, ಈ ಗೋಡೆ ಮೇಲೆಲ್ಲ ಕೆತ್ತಿರೋದು ಅವ್ರದ್ದು ಜೀವನ ಶೈಲಿಯನ್ನೆಲ್ಲ ಬರೆದಿಟ್ಟಿದ್ದಾರೆ. ಅಂದರೆ ಮೇನ್ ಆಗಿ ಅಂದರೆ ತಮಿಳಲ್ಲಿ ಮತ್ತು ಸಂಸ್ಕೃತದಲ್ಲಿ ಅವ್ರು ಏನೇನು ಮಾಡ್ತಿದ್ರು ಮತ್ತು ಅವ್ರ ಜೀವನ ಹೇಗಿತ್ತು ಮತ್ತು ಅವ್ರು ಯೂಸ್ ಮಾಡಿದಂಥ ವೆಪನ್ಸ್ ಆಗಿರ್ಬೋದು, ಗಾಡಿ ಆಗಿರ್ಬೋದು, ಪ್ರತಿಯೊಂದು ಈ ಕಲ್ಲಿನ ಮೇಲೆ ಕೆತ್ತನೆ ಮಾಡಿಬಿಟ್ಟು ಇಟ್ಟಿದ್ದಾರೆ ಅವರು. ಇಲ್ಲಿಂದ ನಾನು ನೇರವಾಗಿ ಹೊರಡೆ ಬಂದೆ.
ಗೈಸ್, ಹೊರಡೆ ಹೋಗ್ಬೇಕಂದ್ರೆ ಗುಹೆ ಒಳಗಡೆಯಿಂದ ಸಂಧಿ ಸಂಧಿಯಿಂದ ಹೋಗ್ಬೇಕಾಗುತ್ತೆ. ಬಟ್ ಎಕ್ಸಿಟ್ ಆ ಥರ ಇಲ್ಲ, ಎಲ್ಲ ಕಡೆ ಈ ಥರ ಒಂದು ಸ್ಟೆಪ್ಸ್ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ಹತ್ತೋಕ್ಕಿಂತ ಇಳಿಯೋಕ್ಕಿಂತ ತುಂಬಾ ಡಿಫ್ರೆನ್ಸ್ ಇದೆ. ಅಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಯಿತು, ಇದು ಪಟ್ ಪಟ್ ಅಂತ ಇಳ್ಕೊಂಬಂದ್ಬಿಟ್ಟೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿಂದ ಸ್ವಲ್ಪನೇ ದೂರ ಇದೆ ಇನ್ನು. ಸೊ ನಾವು ಹೋಗೋಣ ಬನ್ನಿ. ಸೊ ಈ ಸೈಡ್ ಆದರೆ ಎಂಟ್ರಿ, ಈ ಸೈಡ್ ಆದರೆ ಎಕ್ಸಿಟ್.
ವಯನಾಡಿಗೆ ಬಂದಿದ್ದು ಹಾಗೆ ನಾನು ಸ್ಟೇ ಮಾಡಿದ್ದು ರೆಸಾರ್ಟ್ ಅಂದೆಲ್ಲ ಮುಂದಿನ ವಿಡಿಯೋದಲ್ಲಿ ನೋಡೋಣ.
ಸೊ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಿಮ್ಮ ಪ್ರಯಾಣ ಶಶಿ ಜೊತೆ ಹೀಗೆ ಮುಂದೆ ಬರೀಲಿ ಅಂತ ಹೇಳ್ತಾ ಬಾಯ್.